Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಶಾತವಾಹನರು ಎನ್ನುವಂಥ ಒಂದು ಮನೆತನದ ಮೇಲೆ ಸಂಪೂರ್ಣವಾಗಿ ಅಧ್ಯಯನ ಮಾಡ್ತಾ ಹೋಗೋಣ. ಅಲ್ಲಿ ತನಕ ಯಾರು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇಲ್ಲಿ ಪ್ರಥಮ ಪ್ರಶ್ನೆ ಯಾವುದಂದರೆ ಶಾತವಾಹನರ ಸ್ಥಾಪಕ ಯಾರು ಎನ್ನುವುದರ ಮೇಲೆ ಇಲ್ಲಿ ಅವರು ಮೊದಲನೆಯ ಪ್ರಶ್ನೆಯನ್ನು ಕೇಳ್ತಾ ಹೋಗಿದ್ದಾರೆ. ಅವರು ಕೊಟ್ಟಿರುವಂಥ ಆಯ್ಕೆಗಳನ್ನು ನಾವು ನೋಡ್ತಾ ಹೋದರೆ ಸಿಮುಖ, ಸಳ, ಕಾಕುತ್ಸವರ್ಮ ಹಾಗೂ ಹಾಲ ಎನ್ನುವಂಥ ಆಯ್ಕೆಗಳನ್ನು ಅವರಲ್ಲಿ ನೀಡ್ತಾ ಹೋಗಿದ್ದಾರೆ. ಇಲ್ಲಿ ಹಾಲ ಎನ್ನುವಂಥ ದೊರೆ ಶಾತವಾಹನರ ದೊರೆ ಹೌದು, ಆದರೆ ಶಾತವಾಹನರ ಸ್ಥಾಪಕನಲ್ಲ. ಹಾಲನು ಶಾತವಾಹನರ 17ನೇ ದೊರೆ. ಹಾಗಾಗಿ ಈ ಒಂದು ಆಯ್ಕೆಯನ್ನು ನಾವು ಹೊರಗಿಡಬಹುದು. ಅದೇ ರೀತಿ ಕಾಕುತ್ಸವರ್ಮ ಎನ್ನುವಂಥ ಒಬ್ಬ ದೊರೆ ಕದಂಬರ ಒಬ್ಬ ದೊರೆಯಾಗಿರುವಂಥದ್ದು. ಈ ಒಂದು ಕಾಕುತ್ಸವರ್ಮ ಕದಂಬರ ಕಾಲದಲ್ಲಿ ಬರುವಂಥ ಒಬ್ಬ ದೊರೆ. ಕನ್ನಡದ ಪ್ರಥಮ ಶಾಸನ ಹಲ್ಮಿಡಿ ಶಾಸನವನ್ನು ಹೊರಡಿಸಿರುವಂಥ ದೊರೆ ಯಾರಂದರೆ ಕದಂಬರ ಕಾಕುತ್ಸವರ್ಮ ಎನ್ನುವಂಥ ದೊರೆ. ಅದೇ ರೀತಿ ಇಲ್ಲಿ ಸಳ ಎನ್ನುವಂಥ ದೊರೆ ಹೊಯ್ಸಳರ ಸ್ಥಾಪಕ, ಶಾತವಾಹನರ ಸ್ಥಾಪಕನಲ್ಲ, ಹೊಯ್ಸಳರ ಸ್ಥಾಪಕ. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಸಿಮುಖ ಎನ್ನುವಂಥದ್ದು ಸರಿಯಾಗಿರುವಂಥದ್ದು. ಶಾತವಾಹನರ ಸ್ಥಾಪಕ ಯಾರಂದ್ರೆ ಅವರು ಸಿಮುಖ. ಶಾತವಾಹನರ ಸ್ಥಾಪಕ ಯಾರಂದ್ರೆ ಸಿಮುಖ. ಈ ಒಂದು ಶಾತವಾಹನರು ಹಿಂದೆ ಮೌರ್ಯರ ಸಾಮಂತರಾಗಿದ್ದರು. ಮೌರ್ಯ ಸಾಮ್ರಾಜ್ಯದ ದೊರೆಗಳಾದಂಥ ಅಶೋಕ, ಚಂದ್ರಗುಪ್ತ ಮೌರ್ಯ ಈ ರೀತಿ ಮೌರ್ಯ ಸಾಮ್ರಾಜ್ಯದ ಸಾಮಂತರಾಗಿದ್ದರು. ಈ ಒಂದು ಶಾತವಾಹನರು ತಮ್ಮ ಆಳ್ವಿಕೆಯನ್ನು ಕರ್ನಾಟಕ, ಆಂಧ್ರ ಪ್ರದೇಶ ಹಾಗೂ ಮಹಾರಾಷ್ಟ್ರ ರಾಜ್ಯಗಳಲ್ಲಿ ತಮ್ಮ ಆಡಳಿತವನ್ನು ಹಾಗೂ ತಮ್ಮ ರಾಜ್ಯವನ್ನು ವಿಸ್ತರಿಸಿದ್ರು. ಅದೇ ರೀತಿ ಇವರನ್ನು ನಾವು ಆಂಧ್ರ ಭೃತ್ಯರಂತೇಳಿ ಸಹ ಕರಿತೇವೆ. ಯಾರನ್ನು ಆಂಧ್ರ ಭೃತ್ಯರು ಅಂತೇಳಿ ಕರೀತಾರೆ ಅಂದರೆ ಶಾತವಾಹನರನ್ನು ಆಂಧ್ರ ಭೃತ್ಯರು ಅಂತೇಳಿ ಕರೀತಾರೆ. ಅದನ್ನು ನಾವು ಅಶೋಕನ ನಾಣ್ಯಗಳು ಮತ್ತು ಶಾಸನಗಳಲ್ಲಿ ಉಲ್ಲೇಖವನ್ನು ಕಾಣಬಹುದು. ಶಾತವಾಹನರು ಆಂಧ್ರ ಭೃತ್ಯರು ಅಥವಾ ಆಂಧ್ರದ ಸೇವಕರು ಎನ್ನುವಂಥ ಮಾತನ್ನು ಇಲ್ಲಿ ಅಶೋಕನ ನಾಣ್ಯಗಳು ಮತ್ತು ಶಾಸನಗಳು ಹೇಳ್ತಾ ಹೋಗ್ತವೆ. ಇವರು ಮೂಲತಃ ಮೌರ್ಯರ ಸಾಮಂತರಾಗಿರುವುದರಿಂದ ಅಶೋಕನ ಶಾಸನಗಳು ಮತ್ತು ನಾಣ್ಯಗಳಲ್ಲಿ ಶಾತವಾಹನರ ಕುರಿತು ಉಲ್ಲೇಖವನ್ನು ನಾವು ನೋಡ್ತಾ ಹೋಗ್ತೇವೆ. ಅದೇ ರೀತಿ ಇಲ್ಲಿ ಎರಡನೇ ಪ್ರಶ್ನೆ ಏನಂದರೆ ಶಾತವಾಹನರ ರಾಜಧಾನಿ ಯಾವುದು ಎನ್ನುವುದರ ಮೇಲೆ ಇಲ್ಲಿ ಅವರು ಪ್ರಶ್ನೆಯನ್ನು ಕೇಳ್ತಾ ಹೋಗಿದ್ದಾರೆ. ಕೆಳಗೆ ಕೊಟ್ಟಿರುವ ಆಯ್ಕೆಗಳನ್ನು ನಾವು ನೋಡ್ತಾ ಹೋದರೆ ಆನೆಗುಂದಿ, ವೆಲ್ಲೂರು, ಚಂದ್ರಗಿರಿ ಹಾಗೂ ಪ್ರತಿಷ್ಠಾನ ಎನ್ನುವಂಥ ಆಯ್ಕೆಗಳನ್ನು ಅವರಲ್ಲಿ ಕೊಡ್ತಾ ಹೋಗಿದ್ದಾರೆ. ಈ ಮೂರು ಮೇಲ್ಗಡೆ ಕೊಟ್ಟಿರುವಂಥ ಮೂರು ಆಯ್ಕೆಗಳು ಆನೆಗುಂದಿ, ವೆಲ್ಲೂರು ಮತ್ತು ಚಂದ್ರಗಿರಿ ಎನ್ನುವಂಥ ಆಯ್ಕೆಗಳು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಗಳಾಗಿದ್ದಂಥವು ಪ್ರದೇಶಗಳವು.
ಹಾಗಾಗಿ ಈ ಮೂರನ್ನು ಸುಲಭವಾಗಿ ಹೊರಗಿರಬಹುದು. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಪ್ರತಿಷ್ಠಾನ ಎನ್ನುವಂಥದ್ದು ಶಾತವಾಹನರ ರಾಜಧಾನಿ. ಆನೆಗುಂದಿ, ವೆಲ್ಲೂರು ಮತ್ತು ಚಂದ್ರಗಿರಿ ಎನ್ನುವಂಥದ್ದು ವಿಜಯನಗರ ಸಾಮ್ರಾಜ್ಯದವರಿಗೆ ಸೇರಿರುವಂಥ ಒಂದು ಪ್ರದೇಶಗಳು ಅಥವಾ ರಾಜಧಾನಿಗಳಾಗಿದ್ದವು. ಮಹಾರಾಷ್ಟ್ರದ ಪ್ರತಿಷ್ಠಾನ ಅಥವಾ ಪೈಠಾನ ಎನ್ನುವಂಥದ್ದು ಈ ಒಂದು ಶಾತವಾಹನರ ರಾಜಧಾನಿಯಾಗಿತ್ತು. ಶಾತವಾಹನರು ವೈದಿಕ ಧರ್ಮವನ್ನು ಅನುಸರಿಸಿದ್ರು. ಅದಲ್ಲದೆ ಇವರು ಮತ ಸಹಿಷ್ಣುಗಳಾಗಿದ್ದರು. ಇವರು ವೈದಿಕ ಧರ್ಮವನ್ನು ಅನುಸರಿಸಿದರೂ ಸಹ ಎಲ್ಲ ಮತಗಳಿಗೆ ಸಮಾನವಾದ ಗೌರವವನ್ನು ಅವರ ರಾಜ್ಯದಲ್ಲಿ ನೀಡ್ತಾ ಇದ್ರು. ಅದೇ ರೀತಿ ಈ ಒಂದು ಶಾತವಾಹನರ ಸಮಯದಲ್ಲಿ ಬೌದ್ಧ ಧರ್ಮಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದರು. ಶಾತವಾಹನರು ವೈದಿಕ ಧರ್ಮವನ್ನು ಅನುಸರಿಸ್ತಿದ್ರು ಸಹ ಅವರು ಬೌದ್ಧ ಧರ್ಮಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಮತ್ತು ಪ್ರೋತ್ಸಾಹವನ್ನು ನೀಡಿದರು. ಹಾಗಾಗಿ ಈ ಒಂದು ಶಾತವಾಹನರ ಕಾಲದಲ್ಲಿ ಬೌದ್ಧ ಧರ್ಮ ತನ್ನ ಪ್ರವರ್ಧಮಾನಕ್ಕೆ ಬಂತು. ಹಾಗಾಗಿ ಶಾತವಾಹನರ ಕಾಲವನ್ನು ನಾವು ಬೌದ್ಧ ಧರ್ಮದ ಸುವರ್ಣಯುಗ ಅಂತ ಹೇಳಿ ಸಹ ಕರಿಬಹುದು ಅಂತೇಳಿ ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಅದೇ ರೀತಿ ಇಲ್ಲಿ ಮೂರನೇ ಪ್ರಶ್ನೆಯನ್ನು ನಾವು ನೋಡ್ತಾ ಹೋದರೆ, ಸೀಮುಖನನ್ನು ರಾಯ ಸೀಮುಖ ಎನ್ನುವಂಥ ಹೆಸರಿನಿಂದ ಯಾವ ಶಾಸನ ಕರೆದಿದೆ ಎನ್ನುವುದರ ಮೇಲೆ ಇಲ್ಲಿ ಅವರು ಪ್ರಶ್ನೆಯನ್ನು ಮಾಡ್ತಾ ಹೋಗಿದ್ದಾರೆ. ಇಲ್ಲಿ ಸೀಮುಖ ಶಾತವಾಹನರ ಸ್ಥಾಪಕ, ಅವನನ್ನು ರಾಯ ಸೀಮುಖ ಅಂತೇಳಿ ಯಾವ ಶಾಸನದಲ್ಲಿ ಉಲ್ಲೇಖವಾಗಿದೆ ಎನ್ನುವುದರ ಮೇಲೆ ಇಲ್ಲಿ ಪ್ರಶ್ನೆ ಇರುವುದುಂಟು. ಇಲ್ಲಿ ನಾವು ಆಯ್ಕೆಗಳನ್ನು ನೋಡ್ತಾ ಹೋದರೆ ಚಂದ್ರವಳ್ಳಿ ಶಾಸನ ಸಂಬಂಧಪಟ್ಟಿರುವಂಥದ್ದು ಕದಂಬರ ಕಾಲಕ್ಕೆ. ಅದೇ ರೀತಿ ಅಲಹಾಬಾದ್ ಸ್ತಂಭ ಶಾಸನ ಸಂಬಂಧಪಟ್ಟಿರುವಂಥದ್ದು ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ತಿಳಿಸುವಂಥ ಒಂದು ಶಾಸನ. ನಾಸಿಕ್ ಶಾಸನ ಮತ್ತು ನಾನಾಘಾಟ್ ಶಾಸನ ಎರಡು ಶಾತವಾಹನರ ಕಾಲಕ್ಕೆ ಸಂಬಂಧಪಟ್ಟಿರುವಂಥ ಶಾಸನಗಳು. ಇಲ್ಲಿ ಸರಿಯಾದಂಥ ಉತ್ತರ ನಾನಾಘಾಟ್ ಶಾಸನ ಸೀಮುಖನನ್ನು ರಾಯ ಸೀಮುಖ ಅಂತೇಳಿ ಕರೆದಿದೆ. ಈ ಒಂದು ನಾನಾಘಾಟ್ ಶಾಸನವನ್ನು ಒಂದನೇ ಶಾತಕರ್ಣಿಯ ಹೆಂಡತಿ ನಾಗನಿಕಳು ಹೊರಡಿಸ್ತಾಳೆ. ಇಲ್ಲಿ ಸೀಮುಖನನ್ನು ರಾಯ ಸೀಮುಖ ಅಂತೇಳಿ ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಅದೇ ರೀತಿ ನಾಸಿಕ್ ಗುಹಾ ಶಾಸನವನ್ನು ಗೌತಮಿಪುತ್ರ ಶಾತಕರ್ಣಿಯ ತಾಯಿಯಾದಂಥ ಗೌತಮಿ ಬಾಳಶ್ರೀ ಹೊರಡಿಸ್ತಾಳೆ. ಇಲ್ಲಿ ನಾಲ್ಕನೇ ಪ್ರಶ್ನೆ, ಶಾತವಾಹನರ ಕಾಲದಲ್ಲಿ ಯಾವುದು ಪ್ರಮುಖ ಭಾಷೆಯಾಗಿತ್ತು? ಈ ಒಂದು ಶಾತವಾಹನರ ಕಾಲದಲ್ಲಿ ಯಾವುದು ಪ್ರವರ್ಧಮಾನದಲ್ಲಿದ್ದಂಥ ಭಾಷೆಯಾಗಿತ್ತು ಮತ್ತು ಯಾವ ಒಂದು ಭಾಷೆಗೆ ಶಾತವಾಹನರು ಹೆಚ್ಚಿನ ಪ್ರೋತ್ಸಾಹವನ್ನು ನೀಡ್ತಿದ್ರು ಎನ್ನುವುದರ ಮೇಲೆ ಇಲ್ಲಿ ಅವರು ಪ್ರಶ್ನೆಯನ್ನು ಕೇಳ್ತಾ ಹೋಗಿದ್ದಾರೆ. ಇಲ್ಲಿ ನಾವು ಆಯ್ಕೆಗಳನ್ನು ನೋಡ್ತಾ ಹೋದರೆ ಸಂಸ್ಕೃತ, ಕನ್ನಡ, ತೆಲುಗು ಹಾಗೂ ಪ್ರಾಕೃತ ಎನ್ನುವಂಥದ್ದು ಆಯ್ಕೆಗಳಿದೆ. ಇವರು ಆಂಧ್ರದ ಭೃತ್ಯರಂತೇಳಿ ಸಹ ಕರಿತಿದ್ರು. ನಾವು ಈಗಾಗಲೇ ನೋಡಿದಂತೆ ಅಶೋಕನ ಶಾಸನಗಳು ಮತ್ತು ನಾಣ್ಯಗಳು ಶಾತವಾಹನರನ್ನ ಏನಂತ ಕರೆದಿದ್ದೇವೆ? ಆಂಧ್ರ ಭೃತ್ಯರು ಅಥವಾ ಆಂಧ್ರದ ಸೇವಕರು ಎನ್ನುವಂಥ ಅರ್ಥವನ್ನು ಕೊಡುವ ಶಬ್ದದಿಂದ ಕರಿತಾ ಹೋಗಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ತೆಲುಗು ಅಲ್ಲ, ಬದಲಾಗಿ ಪ್ರಾಕೃತ ಭಾಷೆ.
ಶಾತವಾಹನರ ಕಾಲದಲ್ಲಿ ಪ್ರವರ್ಧಮಾನದಲ್ಲಿದ್ದ ಭಾಷೆ ಹಾಗೂ ಶಾತವಾಹನರು ಪ್ರೋತ್ಸಾಹ ನೀಡಿದಂಥ ಭಾಷೆ ಪ್ರಾಕೃತ ಭಾಷೆಯಾಗಿರುವಂಥದ್ದು. ಶಾತವಾಹನರು ಪ್ರಾಕೃತ ಭಾಷೆಗೆ ಪ್ರೋತ್ಸಾಹವನ್ನು ನೀಡಿದರು. ನಾವು ಹಾಲ ಅಥವಾ ಶಾತವಾಹನರ 17ನೇ ದೊರೆಯಾದ ಹಾಲ ಗತಾ ಸಪ್ತಸತಿ ಎನ್ನುವಂಥ ಒಂದು ಪುಸ್ತಕವನ್ನು ಪ್ರಾಕೃತ ಭಾಷೆಯಲ್ಲಿ ಬರಿತಾ ಹೋಗ್ತಾನೆ. ಈ ಒಂದು ಪುಸ್ತಕ ಶೃಂಗಾರ ಕಾವ್ಯವಾಗಿರುವಂಥದ್ದು. ಅದೇ ರೀತಿ ಶಾಲಿವಾಹನ ಶಕೆಯ ಸ್ಥಾಪಕ ಸಹ ಈ ಒಂದು ಹಾಲ ಅಂತೇಳಿ ನಂಬಲಾಗ್ತದೆ. ಕ್ರಿಸ್ತಶಕ 78ರಲ್ಲಿ ಈ ಒಂದು ಶಾಲಿವಾಹನ ಶಕೆಯನ್ನು ಸ್ಥಾಪಿಸಿದರು ಎನ್ನಲಾಗುತ್ತದೆ. ಅದೇ ರೀತಿ ಹಾಲನಿಗೆ ಇದ್ದಂಥ ಬಿರುದು ಕವಿಪುಂಗವ. ಪರೀಕ್ಷೆಯಲ್ಲಿ ಕೇಳಬಹುದು, ಕವಿಪುಂಗವ ಇದು ಯಾರ ಬಿರುದು ಅಂದರೆ ಹಾಲನ ಬಿರುದು ಕವಿಪುಂಗವ. ಕವಿಕುಲ ಗುರು ಯಾರಂದ್ರೆ ಕಾಳಿದಾಸ. ಕವಿರಾಜ ಅಂತ ಎನ್ನುವಂಥ ಬಿರುದನ್ನು ಯಾರು ಹೊಂದಿದ್ರು? ಸಮುದ್ರಗುಪ್ತನಿಗಿದ್ದಂಥ ಬಿರುದು ಕವಿರಾಜ. ಇಲ್ಲಿ ಮುಂದಿನ ಪ್ರಶ್ನೆ, ಶಾತವಾಹನರು ತೆಲುಗು ನಾಡಿನವರು ಅಂತೇಳಿ ಯಾರು ಕರಿತಾ ಹೋಗ್ತಾರೆ ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳ್ತಾ ಹೋಗಿದ್ದಾರೆ. ಇಲ್ಲಿ ನಾವು ಆಯ್ಕೆಗಳನ್ನು ನೋಡ್ತಾ ಹೋದರೆ ಭಾಗವತ ಪುರಾಣ, ಪ್ಲಿನಿ, KP Jaiswal ಹಾಗೂ VS Smith ಎನ್ನುವಂಥವರು. ಇಲ್ಲಿ ನಾವು ಆಯ್ಕೆಗಳನ್ನು ನೋಡ್ತಾ ಹೋದರೆ KP Jaiswal ಅವರು ಶಾತವಾಹನರು ಕನ್ನಡ ಮೂಲದವರು ಅಂತೇಳಿ ಹೇಳ್ತಾ ಹೋಗ್ತಾರೆ. VS Smith ಅವರು ತೆಲುಗು ಮೂಲದವರು ಅಂತ ಹೇಳ್ತಾರೆ, ಬಟ್ ತೆಲುಗು ದೇಶದವರು ಅಂತೇಳಿ ಕರೆಯುವುದಿಲ್ಲ. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಪ್ಲಿನಿ. ಪ್ಲಿನಿಯವರು ಶಾತವಾಹನರು ತೆಲುಗು ದೇಶದವರು ಅಂತೇಳಿ ಹೇಳ್ತಾ ಹೋಗ್ತಾರೆ. ಪ್ಲಿನಿಯವರು ಶಾತವಾಹನರದು ತೆಲುಗು ನಾಡಂತ ಹೇಳ್ತಾರೆ. ನಾವು ಈಗಾಗಲೇ ನೋಡಿದಂತೆ ಆಂಧ್ರ ಭೃತ್ಯರಂತೇಳಿ ಅಶೋಕನ ಶಾಸನಗಳು ಮತ್ತು ನಾಣ್ಯಗಳು ಇವರನ್ನ ಸಂಬೋಧಿಸಿವೆ. ಈ ಒಂದು ಪ್ಲಿನಿ ಬರೆದಿರುವಂಥ ಪುಸ್ತಕ ನ್ಯಾಚುರಲ್ ಹಿಸ್ಟರಿ ಅಥವಾ ನ್ಯಾಚುರಲ್ ಹಿಸ್ಟೋರಿಯಾ ಅನ್ನುವಂಥ ಒಂದು ಪುಸ್ತಕವನ್ನು ಬರಿತಾ ಹೋಗ್ತಾನೆ. ಮತ್ಸ್ಯ ಪುರಾಣ, ವಿಷ್ಣು ಪುರಾಣ ಹಾಗೂ ಭಾಗವತ ಪುರಾಣಗಳು ಶಾತವಾಹನರ ಇತಿಹಾಸವನ್ನು ರಚನೆಗೆ ಒಂದು ಸಹಾಯಕವಾಗುವಂಥ ಕೃತಿಗಳು ಅಥವಾ ಪುಸ್ತಕಗಳು ಅಥವಾ ಇವುಗಳನ್ನು ನಾವು ಸಾಹಿತ್ಯಿಕ ಆಧಾರಗಳಂತೇಳಿನೇ ಕರೀಬಹುದು. ಶಾತವಾಹನರ ಇತಿಹಾಸ ರಚನೆಗೆ ಸಹಾಯಕವಾಗುವಂಥ ಸಾಹಿತ್ಯಿಕ ಆಧಾರಗಳು. ಅದೇ ರೀತಿ VS Smith ಅವರು ತೆಲುಗು ಮೂಲದವರು ಅಂತ ಹೇಳ್ತಾರೆ. VS Smith ಅವರು ಸಮುದ್ರಗುಪ್ತನನ್ನು ಭಾರತದ ನೆಪೋಲಿಯನ್ ಅಂತೇಳಿ ಕರಿತಾ ಹೋಗ್ತಾರೆ. ಈ ಒಂದು ಪ್ರಶ್ನೆಯನ್ನು ಹಿಂದೆ ಹಲವು ಬಾರಿ ಪರೀಕ್ಷೆಯಲ್ಲಿ ಕೇಳಿದರೆ ಭಾರತದ ನೆಪೋಲಿಯನ್ ಅಥವಾ ಎರಡನೇ ನೆಪೋಲಿಯನ್ ಅಂತೇಳಿ ಸಮುದ್ರಗುಪ್ತನನ್ನು ಕರೆದವರು ಯಾರಂದರೆ VS Smith ಎನ್ನುವಂತಹ ಇತಿಹಾಸಕಾರ. ಇಲ್ಲಿ ಮುಂದಿನ ಪ್ರಶ್ನೆ, ತ್ರೈಸಮುದ್ರ ತೋಯ ಪೀತವಾಹನ ಅಂತ ಯಾರಿಗೆ ಬಿರುದಿತ್ತು? ಮೂರು ಸಮುದ್ರದ ನೀರನ್ನು ಕುಡಿದ ಕುದುರೆಯನ್ನ ವಾಹನವಾಗಿ ಉಳ್ಳವನು ಯಾರು ಎನ್ನುವುದರ ಅರ್ಥವನ್ನು ಕೊಡುವಂಥ ತ್ರೈಸಮುದ್ರ ತೋಯ ಪೀತವಾಹನ ಎನ್ನುವಂಥ ಬಿರುದು ಯಾರಿಗಿತ್ತು ಅಂತ ಹೇಳಿದ್ರೆ ಗೌತಮಿ ಪುತ್ರ ಶಾತಕರ್ಣಿ ಈ ಒಂದು ಬಿರುದನ್ನು ಹೊಂದಿದ್ದ.
ಗೌತಮಿಪುತ್ರ ಶಾತಕರ್ಣಿಯನ್ನ ತೈಸಮುದ್ರ ತೋಯ ಪೀತವಾಹನ ಅಂತೇಳಿ ಕರಿತೇವೆ. ಅದೇ ರೀತಿ ಶಾತವಾಹನರ ಕುಲ ಪ್ರತಿಷ್ಠಾಪಕ ಅಂತೇಳಿ ಸಹ ಕರಿತಾ ಹೋಗ್ತಾರೆ. ಶಕರ ನಹಪಾಣನನ್ನು ಸೋಲಿಸಿ ತನ್ನ ನಾಣ್ಯಗಳ ಮೇಲೆ ತನ್ನ ಮುದ್ರೆಯನ್ನ ಟಂಕಿಸ್ತಾನೆ. ಶಕರ ನಹಪಾಣನನ್ನು ಸೋಲಿಸಿ ಅವನ ನಾಣ್ಯಗಳ ಮೇಲೆ ತನ್ನ ಮುದ್ರೆಯನ್ನು ಮುದ್ರಿಸಿದವರು ಯಾರಂದ್ರೆ ಗೌತಮಿಪುತ್ರ ಶಾತಕರ್ಣಿ. ಅದೇ ರೀತಿ ವಸಿಷ್ಠ ಪುತ್ರ ಪುಲಮಾವಿ ಗೌತಮಿಪುತ್ರ ಶಾತಕರ್ಣಿಯ ಮಗ. ಇವನಿಗೆ ಆಂಧ್ರ ರಾಜ ಹಾಗೂ ನವನಗರ ಸ್ವಾಮಿ ಅಂತೇಳಿ ಎರಡು ಬಿರುದುಗಳಿದ್ದವು. ಯಾಕೆ ನವನಗರ ಸ್ವಾಮಿ ಅಂತೇಳಿ ಕರೀತಾರೆ ಅಂದರೆ ಈ ಒಂದು ವಸಿಷ್ಠ ಪುತ್ರ ಪುಲಮಾವಿ ಹೊಸ ನವನಗರವನ್ನು ನಿರ್ಮಿಸ್ತಾನೆ. ಹಾಗಾಗಿ ನವನಗರ ಸ್ವಾಮಿ ಅಂತೇಳಿ ಒಂದು ಬಿರುದಿತ್ತು. ಹಾಗೂ ಆಂಧ್ರ ರಾಜ ಎನ್ನುವಂಥ ಬಿರುದು ಸಹ ವಸಿಷ್ಠ ಪುತ್ರ ಪುಲಮಾವಿಗಿತ್ತು. ಅದೇ ರೀತಿ ಅಮರಾವತಿಯಲ್ಲಿರುವಂಥ ಸ್ತೂಪವನ್ನು, ಬೌದ್ಧ ಸ್ತೂಪವನ್ನು ಈ ಒಂದು ವಸಿಷ್ಠ ಪುತ್ರ ಪುಲಮಾವಿ ನಿರ್ಮಿಸ್ತಾನೆ. ದೇಶದ ಅತಿದೊಡ್ಡ ಸ್ತೂಪಗಳಲ್ಲೊಂದಾದ ಅಮರಾವತಿ ಸ್ತೂಪವನ್ನು ವಸಿಷ್ಠ ಪುತ್ರ ಪುಲಮಾವಿ ನಿರ್ಮಿಸ್ತಾನೆ. ಶಾತವಾಹನರ ಕಾಲದಲ್ಲಿದ್ದಂಥ ನಾಣ್ಯಗಳ ಬಗ್ಗೆ ನಾವು ನೋಡ್ತಾ ಹೋದರೆ ದಿನಾರ್ ಮತ್ತು ಸುವರ್ಣ ಎನ್ನುವಂಥ ಚಿನ್ನದ ನಾಣ್ಯಗಳಿದ್ದವು. ಕುಶಾಣ ಮತ್ತು ಕರ್ಷಪಣ ಎನ್ನುವಂಥ ಬೆಳ್ಳಿಯ ನಾಣ್ಯಗಳನ್ನು ಶಾತವಾಹನರು ಹೊರಡಿಸ್ತಾರೆ. ಅದಲ್ಲದೆ ಗದ್ದೆಣ ಎನ್ನುವಂಥ ಇನ್ನೊಂದು ತಾಮ್ರದ ನಾಣ್ಯವನ್ನು ಸಹ ಶಾತವಾಹನರ ಕಾಲದಲ್ಲಿ ಚಾಲ್ತಿಯಲ್ಲಿತ್ತು. ಶಾತವಾಹನರ ಕಾಲದಲ್ಲಿದ್ದಂಥ ಪ್ರಮುಖ ಬಂದರುಗಳು ಮತ್ತು ವ್ಯಾಪಾರ ಕೇಂದ್ರಗಳು ಯಾವುವು ಅಂತ ನಾವು ನೋಡ್ತಾ ಹೋದರೆ ಅರಿಕೆಮೇಡು, ಪಾಂಡಿಚೇರಿ, ಮಚಿಲಿಪಟ್ಟಣಂ ಹಾಗೂ ಬ್ರೋಚ್ ಎನ್ನುವಂಥ ಬಂದರುಗಳು ಪ್ರಮುಖ ಜಲಸಾರಿಗೆ ಮೂಲಕ ವ್ಯಾಪಾರ ಕೇಂದ್ರಗಳಾಗಿದ್ದವು. ಇವುಗಳ ಬಗ್ಗೆ ತಿಳಿಸುವಂಥ ಒಂದು ಶಾಸನ ಅಥವಾ ಪುಸ್ತಕ, ಇವುಗಳ ಬಗ್ಗೆ ಉಲ್ಲೇಖವಿರುವಂಥ ಪುಸ್ತಕ ಯಾವುದಂದ್ರೆ ಪೆರಿಪ್ಲಸ್ ಆಫ್ ಎರಿತ್ರಿಯನ್ ಸಿ ಎನ್ನುವಂಥ ಒಂದು ಪುಸ್ತಕದಲ್ಲಿ ಈ ಒಂದು ಅರಿಕೆಮೇಡು, ಪಾಂಡಿಚೇರಿ, ಮಚಿಲಿಪಟ್ಟಣಂ ಮತ್ತು ಬ್ರೋಚ್ ನಗರಗಳ ಬಗ್ಗೆ ಉಲ್ಲೇಖ ಇದೆ. ಅಲ್ಲಿ ಹೇಳ್ತಾ ಹೋಗ್ತಾರೆ, ಇವುಗಳು ಶಾತವಾಹನರ ಕಾಲದ ಪ್ರಮುಖ ಬಂದರುಗಳಾಗಿದ್ದು ವ್ಯಾಪಾರ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸ್ತಿದ್ವು ಎನ್ನುವುದರ ಮಾಹಿತಿಯನ್ನ ಪೆರಿಪ್ಲಸ್ ಆಫ್ ಎರಿತ್ರಿಯನ್ ಸಿ ಎನ್ನುವಂಥ ಪುಸ್ತಕ ಕೊಡ್ತಾ ಹೋಗ್ತದೆ. ಅದೇ ರೀತಿ ಹಿಂದೆ UPSC ಪರೀಕ್ಷೆಯಲ್ಲಿ ಕೇಳಲಾಗಿದೆ, ಶ್ರೇಣಿಗಳು ಎಂದರೆ ಏನಂತಂದರೆ ವರ್ತಕರು ಹಾಗೂ ಕುಶಲಕರ್ಮಿಗಳು ಮತ್ತು ಕುಶಲಕರ್ಮಿ ಕಸುಬುದಾರರು ತಮ್ಮ ಹಿತಕ್ಕಾಗಿ ಮಾಡಿಕೊಂಡ ಒಂದು ವೃತ್ತಿ ಸಂಘಗಳನ್ನು ನಾವು ಶ್ರೇಣಿಗಳಂತೇಳಿ ಕರಿತೇವೆ. ಆ ಒಂದು ಶ್ರೇಣಿಗಳ ಮುಖ್ಯಸ್ಥನನ್ನ ಸೇಟಿ ಅಂತೇಳಿ ಕರಿತಾ ಹೋಗ್ತಿದ್ರು. ಈ ಒಂದು ಶ್ರೇಣಿಗಳು ಪ್ರಸ್ತುತ ಬ್ಯಾಂಕ್ಗಳು ಯಾವ ಒಂದು ಕಾರ್ಯವನ್ನು ನಿರ್ವಹಿಸ್ತಾವಲ್ಲ ಆ ರೀತಿಯ ಕಾರ್ಯವನ್ನ ಈ ಒಂದು ಶ್ರೇಣಿಗಳು ನಿರ್ವಹಿಸ್ತಾ ಇದ್ವು. ಇದಿಷ್ಟು ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಶಾತವಾಹನರ ಕುರಿತಂತೆ ನೋಡಿದೆವು. ಮುಂದಿನ ಸಂಭವ ವಿಡಿಯೋ ಸರಣಿಯಲ್ಲಿ ಶಾತವಾಹನರ ಮುಂಬರಿದ ಭಾಗವನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ವಿಡಿಯೋ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.